Sir, especially Bill Gates ಎಲ್ಲ ಹೈದರಾಬಾದ್ಗೆ ಬಂದಿದ್ರು ಅನ್ಸುತ್ತೆ. ಕರ್ನಾಟಕದ ಬಗ್ಗೆ ಆವಾಗ ಬೆಂಗಳೂರು ಮತ್ತು ಹೈದರಾಬಾದ್ ಕಾಂಪಿಟೇಷನ್ ನಡೀತಾ ಇತ್ತು. ಆವಾಗ ಎಸ್ ಎಂ ಕೃಷ್ಣ ಅವರು
ಬಿಡಿ, ನಾಲ್ಕೇ ತಿಂಗಳಲ್ಲಿ ನಾಲ್ಕು ಪ್ರೈಮ್ ಮಿನಿಸ್ಟರ್ ಬಂದ್ಬಿಟ್ರು. China, Japan, Poland, England prime minister four ಮಂತ್ಸಲ್ಲಿ ಬಂದ್ಬಿಟ್ರು, ಮೂರ್ನಾಲ್ಕು ತಿಂಗಳಲ್ಲಿ.
ಎಸ್ ಎಂ ಕೃಷ್ಣ ಟ್ರೈ ಮಾಡಿದ್ರ ಕರ್ಸ್ಕೊಂಬರಕ್ಕೆ?
ಹಾಂ, ಆ ಥರ ಅಷ್ಟೊತ್ತಿಗೆ ಬೂಮ್ ಶುರು ಆಗ್ಬಿಡ್ತು. ಬೂಮ್ ಶುರು ಮಾಡಿದೆ. ಒಂದಿನ ನಮ್ಮ ಇನಾಮ್ದಾರ್ I T B T ಮಂತ್ರಿ, ಗವರ್ನರ್ ಮನೇಲಿ ಒಂದು ಊಟ ಇತ್ತು. ಸೊ ನಮ್ಮನ್ನು ಐದಾರು ಜನ ಮಿನಿಸ್ಟರ್ ಕರೆಸಿದ್ರು ಊಟಕ್ಕೆ. ಅವರು ಆ ದೇಶದ ಪ್ರಧಾನಿ ಬಂದಿದ್ದರು. So I think Poland, Netherland, I don't remember, ಬಂದಿದ್ರು. ಆಮೇಲೆ ನನ್ನ ಪಕ್ಕದಲ್ಲಿ ಕುಂಡಿಸ್ತಿದ್ರು ಅವ್ರಿಗೆ. What made you to come here ಅಂತ ಕೇಳಿದೆ ಅವ್ರಿಗೆ.
ಅಧ್ಯಕ್ಷರಿಗೆ.
ಹಾಂ, ಚೀಫ್ ಮಿನಿಸ್ಟರ್ ಅವರು ಚೀಫ್ ಮಿನಿಸ್ಟ್ರು ಅಲ್ಲಿಗೆ ಬರಲಿಲ್ಲ ಊಟಕ್ಕೆ, ನಮ್ಮನ್ನೆಲ್ಲ ಕರೆಸಿದ್ರು. ಇವರೆಲ್ಲ ಹೋಗಿ ನಾವೆಲ್ಲ ಹೋಗಿದ್ದು. ನಾನು ಪ್ರೈಮ್ ಮಿನಿಸ್ಟರ್ ಕೇಳಿದೆ, ಗವರ್ನರ್ ಇದ್ದರು, what made you to come here ಅಂತಂದೆ. ಅವ್ರು ಹೇಳಿದೆ, Mister Kumar, I visited so many parts of the country world. I went to Silicon Valley in America. So I had two, three rounds of meeting. I took my team there. So I saw that I have so many companies were there. So many employees were there. All technical people were there. Then I just came back. I put my team again. When I saw every second man among the three, two were Indians. In that two also, the eighty seventy-five percent were from, from Bangalore. Then I decided that instead of doing business there, I flew to here. I went to Infosys, I went to Wipro, I went to Biocon, I went to X, I went to Y. I thought that now I have saved sixty percent of the money, what I have done business here to my country. So I thought that I have come. So the knowledge, though it is Silicon Valley in America, ultimately all the people are from here, all brains are from Karnataka ಅಂತ ಆತ ಹೇಳ್ದ.
Right sir, in S M Krishna ಅವ್ರ ಪರ್ಸ್ನಾಲಿಟಿ ಬಗ್ಗೆ ಹೇಳಿ ಸರ್. ಒಂದು ಅವರ ಭಾಷೆ, ಮತ್ತೊಂದು ಅವ್ರ ಲುಕ್ ಆ್ಯಂಡ್ ಫೀಲು. ಇವತ್ತಿಗೂ ಕೂಡ ಯಾವ ರಾಜಕಾರಣಿಗೂ ಕೂಡ ನೋಡಿದಂಥ ರೀತಿ, ಅದ್ರ ಬಗ್ಗೆ ತಾವು ಯಾವ ರೀತಿ?
ನಾನೇನಾದ್ರು ತಪ್ಪು ಮಾಡಿದ್ರು, ನಾವು ಬೇಕಾದಷ್ಟು ತಪ್ಪು ಮಾಡಿ ಅವ್ರ ವಿರುದ್ಧ ಒಂದಷ್ಟು ಕೆಲವೆಲ್ಲ ಡಿಸಿಷನ್ಸ್ ತೊಗೊಂಡಿದ್ದೀವಿ. ಈ ಪೊಲಿಟಿಕಲಿ ಅವ್ರಿಗೆ ಸ್ವಲ್ಪ ದೇವೇಗೌಡರ ಮೇಲೆ ಸ್ವಲ್ಪ ಸಾಫ್ಟಾಗಿ ಹೋಗ್ಬೇಕು ಅಂತ ಅವ್ರ ಭಾವನೆ. ಇಲ್ಲಿಂದ ಯಾರು ಎಲ್ಲ ಬಂದು ಏನಾರು ಮಾಡ್ತಿದ್ರು. ನಮ್ಗೆ ಬಿಸಿ ರಕ್ತ, ಎಲೆಕ್ಷನ್ ಬೇರೆ ಸೋತ್ಬಿಟ್ಟಿದ್ದೆ ಅವ್ರ ಮೇಲೆ, ನಮ್ಮ ಬಿಸಿ ರಕ್ತ ಇಲ್ಲ ಅದು ಇದು ಅಂತ ನಾವು ಗಲಾಟೆ ಮಾಡ್ತಿದ್ದೋ. ಅದು ಯಾವುದೋ ಸ್ಲಮ್ಮಲ್ಲೇ ಹೊಡೆದಾಕ್ತೀನಿ ಅಂದ್ರೆ ಅವರು ಬಂದು ಪ್ರೈಮ್ ಮಿನಿಸ್ಟರ್ ಆಗಿದ್ದವರು ಬಂದು ಧರಣಕ್ಕೆ ಕೂತ್ಕೊಳಕ್ಕೆ ಕೂತ್ಕೊಳಕ್ಕೆ ಬರೋದು, ಅವೆಲ್ಲ ಏನೋ ನ್ಯೂಸನ್ಸ್ ಎಲ್ಲ ಆಗ್ತಿತ್ತು. ಬಟ್ ಅವ್ರು ಮಾತ್ರ ಭಾಳ ಸಾಫ್ಟಾಗೆ. ಬಟ್ ಒಬ್ರಿಗೂ ನಾನು ಹೇಳ್ತೀನಿ ಕೇಳಿ, ಯಾರಿಗೂ ದ್ವೇಷ ಅಂತೂ ಮಾಡಿಲ್ಲ. He was a large hearted man. ಅವರು ಕೆಡುಕು ಮಾಡಬೇಕು, ಕೆಡುಕು ಬಯಸ್ಬೇಕು, ನನ್ನ ವೈರಿ ಅವೆಲ್ಲ ಇಲ್ಲ.
I am telling you, that is one of the greatest quality has in ಅಸೆಂಬ್ಲಿಲೂ ಕೂಡ ಅವ್ರ ಭಾಷೆಗಳೆಲ್ಲ ನೀವು ನೋಡಿ, ನೀವು ಆ ಭಾಷೆ ಭಾಷೆಯಲ್ಲಿ ಆ ಸಂಸ್ಕಾರ ಅನ್ನೋದಿತ್ತಲ್ಲ, ಏ ಒಬ್ರಿಗೂ ನಾವು ತಪ್ಪು ಮಾಡಿದಾಗ ಕೂಡ ಮಖ ತಿರುಗಿಸ್ಕೊಳ್ಳೋರೆ ಹೊರ್ತು.